Hi friends, welcome to my channel Nishu online services. Gruhalakshmi ಯೋಜನೆಯ ಸೆಪ್ಟೆಂಬರ್ ತಿಂಗಳಿನ ಹಣದ ವರ್ಗಾವಣೆಯಲ್ಲಿ ಈಗ ದೊಡ್ಡ ಬದಲಾವಣೆಯನ್ನು ಮಾಡಿದ್ದಾರೆ. ಹಾಗಾದರೆ ಈ ಬದಲಾವಣೆ ಏನು? ಈಗ ಮೊದಲನೇ ಕಂತಿನ ಹಣ ಯಾವ ರೀತಿ ಒಂದು ವರ್ಗಾವಣೆ ಮಾಡಿದ್ರು ಅದೇ ರೀತಿ ವರ್ಗಾವಣೆ ಮಾಡ್ತಾರಾ ಅಥವಾ ಜಿಲ್ಲಾವಾರು ಹಣವನ್ನು ವರ್ಗಾವಣೆ ಮಾಡ್ತಾರಾ? ಹಾಗಾದರೆ ಯಾವ ಜಿಲ್ಲೆಗೆ ಯಾವ ಒಂದು ದಿನಾಂಕವನ್ನು ನಿಗದಿಪಡಿಸಿದ್ದಾರೆ, ಯಾವ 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 ಜಿಲ್ಲೆಗಳಿಗೆ ಮೊದಲು ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಎರಡನೇ ಕಂತಿನ ಹಣ ವರ್ಗಾವಣೆ ಮಾಡ್ತಾರೆ ಅಂತ ಎಲ್ಲ ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಹಾಗೆ ಇನ್ನೂ ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಈ ವಿಡಿಯೋನ ಬೇರೆಯವರಿಗೂ ಸಹ ಶೇರ್ ಮಾಡಿ. ಮೊದಲನೆಯದಾಗಿ ಗೃಹಲಕ್ಷ್ಮಿ ಯೋಜನೆಯ ಮೊದಲನೇ ಕಂತಿನ ಹಣ ಅಂದರೆ ಇಲ್ಲಿ ಆಗಸ್ಟ್ ತಿಂಗಳಿನ ಹಣನೇ ಇನ್ನೂ ಇಲ್ಲಿ 8ರಿಂದ ಸುಮಾರು 10 ಲಕ್ಷ ಜನರಿಗೆ ಈ ಒಂದು ಮೊದಲನೇ ಕಂತಿನ ಹಣ ಇನ್ನೂ ಜಮಾ ಆಗಿಲ್ಲ. ಇದರಲ್ಲಿ ಸುಮಾರು 5 ಲಕ್ಷ ಮಹಿಳೆಯರದು ಡಾಕ್ಯುಮೆಂಟ್ಸು ಕರೆಕ್ಟಾಗಿ ಇಲ್ಲ. ಈ ಒಂದು ಕಾರಣದಿಂದಾಗಿ ಇನ್ನೂ ಮೊದಲನೇ ಕಂತಿನ ಹಣ ಜಮಾ ಆಗಿಲ್ಲ ಅಂದ್ಬಿಟ್ಟು ಇಲ್ಲಿ ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ. ಹಾಗೆ ಇನ್ನೂ ಉಳಿದಂತಹ 5 ಲಕ್ಷ ಫಲಾನುಭವಿಗಳಿಗೆ ಯಾಕೆ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಮೊದಲನೇ ಕಂತಿನ ಹಣ ಬಂದಿಲ್ಲ ಅಂದರೆ, ಇಲ್ಲಿ ವರ್ಗಾವಣೆ ಮಾಡಿದಾಗ ಇಲ್ಲಿ ಸರ್ವರ್ ಪ್ರಾಬ್ಲಮ್ ಇರ್ಬೋದು ಅಥವಾ ಒಂದೇ ದಿನ ಎಲ್ಲರ ಖಾತೆಗೂ ಸಹ ವರ್ಗಾವಣೆ ಮಾಡೋದಕ್ಕಾಗಲ್ಲ. ಇಲ್ಲಿ ಒಂದು ದಿನಕ್ಕೆ ಒಂದು 7ರಿಂದ 8 ಲಕ್ಷ ಮಾತ್ರ DBT ಮೂಲಕ ವರ್ಗಾವಣೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳಿಬಿಟ್ಟು ಇಲ್ಲಿ ಹೇಳಿದ್ದಾರೆ. ಈಗ ಅಕ್ಟೋಬರ್ ತಿಂಗಳಿಂದ ಈ ಒಂದು ವರ್ಗಾವಣೆ ಆಗೋದು ತುಂಬ ಫಾಸ್ಟಾಗಿ ಆಗ್ತಾಯಿದೆ. ಇನ್ನು ಯಾರಿಗೆಲ್ಲ ಈ ಒಂದು ಮೊದಲನೇ ಕಂತಿನ ಹಣ ಬಂದಿಲ್ವೋ ಅವರಿಗೆ ಈಗ ಈ ಒಂದು ಅಕ್ಟೋಬರ್ ತಿಂಗಳಲ್ಲಿ ತುಂಬ ಜನಕ್ಕೆ ಈ ಒಂದು ಮೊದಲನೇ ಕಂತಿನ 2000 ಹಣವನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಇದಕ್ಕೆ ಕಾರಣ ಏನು ಅಂತ ಅಂದರೆ, ಈಗಾಗಲೇ ಸೆಪ್ಟೆಂಬರ್ ತಿಂಗಳೂ ಸಹ ಮುಗಿದಿದೆ. ಈಗ ಎರಡನೇ ತಿಂಗಳಿನ ಹಣವನ್ನು ಹಾಕಬೇಕು. ಈಗ ಮತ್ತೆ ಅಕ್ಟೋಬರ್ ತಿಂಗಳು ಬಂದಿದೆ, ಈಗ ಮೂರನೇ ಕಂತಿನ ಹಣವನ್ನು ಹಾಕಬೇಕು. ಈ ಒಂದು ಕಾರಣದಿಂದ ಮೊದಲನೇ ಕಂತಿನ ಹಣವನ್ನು ಎಲ್ಲರಿಗೂ ಸಹ ಫಸ್ಟು ಕ್ಲಿಯರ್ ಮಾಡಬೇಕು, ಆಮೇಲೆ ಈ ಒಂದು ಎರಡನೇ ಕಂತಿನ ಹಣವನ್ನು ಬಿಡುಗಡೆ ಮಾಡಬೇಕು ಅಂತ ಹೇಳಿಬಿಟ್ಟು ಇಲ್ಲಿ ಸರ್ಕಾರದವರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹಾಗಾದರೆ ಎರಡನೇ ಕಂತಿನ ಹಣವನ್ನು ಯಾವಾಗ ಬಿಡುಗಡೆ ಮಾಡ್ತಾ ಇದ್ದಾರೆ ಅಂತ ನೋಡೋದಾದರೆ, ಈಗಾಗಲೇ ತುಂಬ ಜನರು ನಮಗೆ ಎರಡನೇ ಕಂತಿನ ಹಣ ಬಂದಿದೆ ಅಂತ ಹೇಳಿಬಿಟ್ಟು ಹೇಳ್ತಾ ಇದ್ದಾರೆ. ಆದರೆ ಬಂದಿದೆ ಅಥವಾ ಇಲ್ಲ ಅನ್ನೋದು ಯಾವುದೇ ಒಂದು ಸರ್ಕಾರದಿಂದ ಮಾಹಿತಿಯನ್ನು ಸಹ ಇದುವರೆಗೂ ಕೊಟ್ಟಿಲ್ಲ. ಈಗ ಹಣವನ್ನು ವರ್ಗಾವಣೆ ಮಾಡಿದರೆ ಆಗಲೇ ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ತಿಳಿಸ್ತಾ ಇದ್ದರು, ಈಗ ನಾವು ಎರಡನೇ ಕಂತಿನ ಹಣವನ್ನು ವರ್ಗಾವಣೆ ಮಾಡಿದ್ದೀವಿ ಅಂತ. ಆದರೆ ಇಲ್ಲಿ ಯಾವುದೇ ಒಂದು ಸರ್ಕಾರದಿಂದ ಮಾಹಿತಿಯನ್ನು ಸಹ ಕೊಟ್ಟಿಲ್ಲ. ಆದರೆ ಯಾಕೆ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಎರಡನೇ ಕಂತಿನ ಹಣ ಲೇಟ್ ಆಗ್ತಾ ಇದೆ ಅಂತ ಅಂದರೆ, ಈಗ ಇನ್ನೂ ಮೊದಲನೇ ಕಂತಿನ ಹಣನೇ ತುಂಬ ಜನಕ್ಕೆ ಬಂದಿಲ್ಲ. ಈಗ ಫಸ್ಟು ಅವರಿಗೆ ಈ ಒಂದು ವರ್ಗಾವಣೆ ಮಾಡ್ತಾ ಇರೋದ್ರಿಂದ ಇನ್ನೂ ಎರಡನೇ ಕಂತಿನ ಹಣ ತಡವಾಗಿಯೇ ಬರುತ್ತೆ. ಇನ್ನೊಂದು ವಾರ ಅಥವಾ 2 ವಾರದಲ್ಲಿ ಈ ಒಂದು ಹಣವನ್ನು ಬಿಡುಗಡೆ ಮಾಡುವ ಸಾಧ್ಯತೆ ಇದೆ. ಹಾಗೆ ಇಲ್ಲಿ ಮೊದಲನೇ ಕಂತಿನ ಹಣವನ್ನು ಈಗ ವರ್ಗಾವಣೆ ಮಾಡಿದ್ರು. ಈಗ ಅಲ್ಲಿ ಇಂಥ ಡಿಸ್ಟಿಕ್ಕಿಗೆ ಅಂತ ಇಲ್ಲ, ಎಲ್ರಿಗೂ ಒಂದೇ ಸಲನೇ ಹಣವನ್ನು ವರ್ಗಾವಣೆ ಮಾಡಿದ್ರು. ಆದರೆ ಒಬ್ಬರಿಗೆ ಬೇಗ ಬಂತು, ಒಬ್ಬರಿಗೆ ಲೇಟಾಗಿ ಬಂತು. ಈಗ ನೆಕ್ಸ್ಟು ಹಣ ಆ ಥರ ಬೇಗ ಹೋಗದೇ ಇರೋ ಕಾರಣವಾಗಿ ಈಗ ಮತ್ತೆ ಡಿಸ್ಟಿಕ್ ವೈಸು ಈ ಒಂದು ಹಣವನ್ನು ಬಿಡುಗಡೆ ಮಾಡಿದ್ರು. ಈಗ ಡಿಸ್ಟಿಕ್ ವೈಸು ಮಾಡಿದ್ಮೇಲೆ ಈಗ ನಮಗೂ ಸಹ ಗೊತ್ತಾಗುತ್ತೆ ನಮ್ಮ ಡಿಸ್ಟಿಕ್ಕಿಗೆ ಈ ಒಂದು ದಿನಾಂಕದಂದು ಹಣ ಬರುತ್ತೆ ಅಂತ. ಹಾಗಾದರೆ ಎರಡನೇ ಕಂತಿನ ಹಣದಲ್ಲೂ ಏನಾದರೂ ಚೇಂಜಸ್ ಮಾಡ್ತಾರಾ, ಡಿಸ್ಟಿಕ್ ವೈಸ್ ಏನಾದರೂ ಹಣವನ್ನು ವರ್ಗಾವಣೆ ಮಾಡ್ತಾರಾ ಅಂತ ನಾವು ವೆಯ್ಟ್ ಮಾಡಿ ನೋಡಬೇಕಾಗಿರುತ್ತೆ. ಎರಡನೇ ಕಂತಿನ ಹಣವನ್ನು ಎಲ್ರಿಗೂ ಒಂದೇ ಸಲ ವರ್ಗಾವಣೆ ಮಾಡಬೇಕಾ ಅಥವಾ ಡಿಸ್ಟಿಕ್ ವೈಸು ಇಂತಿಂಥ ಜಿಲ್ಲೆಗೆ ಇಂಥ ದಿನಾಂಕ ಅಂತ ನಿಗದಿಪಡಿಸಬೇಕಾ? ನಿಮ್ಮ ಅನಿಸಿಕೆ ಏನು ಎಂಬುದನ್ನು ನೀವು ಕಮೆಂಟ್ ಮೂಲಕ ತಿಳಿಸ್ಬೋದು. ಹಾಗೆ ಇಲ್ಲಿ ಯಾರಿಗಾದರೂ ಎರಡನೇ ಕಂತಿನ ಹಣ ಬಂದಿದೆ ಅಂದರೆ ಯಾವ ದಿನಾಂಕದಂದು ಬಂದಿದೆ, ಯಾವ ಒಂದು ಡಿಸ್ಟಿಕ್ಕಿಗೆ ಬಂದಿದೆ ಅಂತ ಹೇಳಿಬಿಟ್ಟು ನೀವು ಕಮೆಂಟಲ್ಲಿ ತಿಳಿಸ್ಬೋದು. ಇದರಿಂದ ಬೇರೆಯವರಿಗೂ ಸಹ ಉಪಯೋಗ ಆಗುತ್ತೆ. ಹಾಗೆ ನೀವು ಹಣ ಬಂದಿದೆ ಅಥವಾ ಇಲ್ಲ ಅಂತ ಹೇಳಿಬಿಟ್ಟು ಇಲ್ಲಿ DBT ಮೂಲಕ ನೀವು ಸ್ಟೇಟಸನ್ನು ಚೆಕ್ ಮಾಡಿದಾಗ ನಿಮಗೆ ಇಲ್ಲಿ ಹಣ ಬಂದಿದೆ ಅಥವಾ ಇಲ್ಲ ಅಂತ ಗೊತ್ತಾಗುತ್ತೆ. ಈ ರೀತಿಯ ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ಈಗಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಇದರಿಂದ ನಾನು ಹಾಕುವಂತಹ ಪ್ರತಿಯೊಂದು ಅಪ್ಡೇಟ್ಸು ಸಹ ನಿಮಗೆ ತಲುಪುತ್ತೆ.